ಇವತ್ತು ಹೇಳ್ತಾರೆ, ಇವತ್ತು ಮೋದಿಯವ್ರು ಬಂದ್ಬಿಟ್ಟು ನಾನೇನೋ ಮಾಡ್ಬಿಡ್ತೀನಿ, ನಾನು ಕಡಿದು ಕಟ್ಟೆ ಹಾಕ್ಬಿಡ್ತೀನಿ, ನಮ್ಮ ವಿಶ್ವದಲ್ಲೆಲ್ಲ ಮಾಡ್ತೀನಿ. ಅವನು ಮಾಡ್ತಾ ಇರೋದಂಥದ್ದು, ಅವನ ಬಟ್ಟೆ, ಅವ್ನು ಇದು ಮಾಡ್ತಾ ಇರೋ ಸೋಕಿಗಳು ಇನ್ನು ಯಾರಿಗೂ ಅಲ್ಲ, ಅವ್ನು ಯಾರಿಗೂ ಮಾಡ್ತಾಯಿಲ್ಲ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಬಂದ, ಕಾಂಗ್ರೆಸ್ ಸ್ಥಾಪನೆ ಆಗಿದೆ 1985ರಲ್ಲಿ, 1885ರಲ್ಲಿ ಸ್ಥಾಪನೆ ಆದ್ದು. ಅವತ್ತಿನಿಂದ ಇವತ್ತಿನವರೆಗೂ ದೊಡ್ಡ ದೊಡ್ಡ ಮಹನೀಯರುಗಳು ಹಿಂದೂ ಮುಸ್ಲಿಮ್ಸ್ ಅಲ್ಲದೆ ಜಾತಿ ಜಾತಿ ಭೇದವಿಲ್ಲದೇ ಇದು ಮಾಡಿರೋದು, ಬಲಿದಾನ ಆಗಿರೋದು.
ಬಲಿದಾನ ಬಲಿದಾನ.
ಅವಂತ ತಗೊಂಬಂದಿದ್ದೀವಿ. ಅವತ್ತು ಕಷ್ಟ ಆಯಿತು ಕಣ್ರಿ. ಈಗ ನಮ್ಮ ಅಪ್ಪ ಅವತ್ತು ಮಾಡ್ಬೇಕಾದ್ರೆ 6 ಜನ ಮಕ್ಕಳು, ನಾವು 6 ಜನ ಮಕ್ಕಳನ್ನ ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅಂತ ಗೊತ್ತು. ನಾನು ಇವತ್ತು ಶ್ರೀಮಂತನಾಗ್ಬಿಟ್ಟಿದ್ದೀನಿ, ನಾನು ಏನು ಬೇಕಾದ್ರೂ ಮಾಡ್ಬೋದು. ಅವತ್ತು ನಮ್ಮ ಅಪ್ಪ ಸಾಕಿದ್ನಲ್ಲ, ಅದನ್ನ ನೆನೆಸ್ಕೋಬೇಕಲ್ಲ. ಕೆಲವು ಶಾಸಕರು ಹೇಳ್ತಾರೆ ಇಲ್ಲಿ, ನೀವು ಚಾಲೆಂಜ್ ಮಾಡಿ ಬನ್ನಿ ನಿಂತ್ಕೊಳ್ಳಿ ಅಂತಂತಾರೆ. ಅಂದರೆ ಅವರು ಅವತ್ತು ನಿಂತಲ್ಲ, ಅವತ್ತು ಯಾವತ್ತಿದ್ರು ಹೇಳಿ, 83 84ರಲ್ಲಿ ಇದ್ರಲ್ಲ, ಆ ಚಾಲೆಂಜ್ನಲ್ಲಿ ಅವ್ರು ಮಾಡಿದ್ರಲ್ಲ, ಉಪ್ಪು ಋಣ ತೀರ್ಸ್ಬೇಕಲ್ಲ ಅವರು. ಆ ಋಣ ನೀವು ಕೈಲಿ ತೀರ್ಸಕ್ಕಾಗಿಲ್ಲ, ಇವತ್ತು ಚಾಲೆಂಜ್ ಕರೀತಾರೆ ಎಲ್ಲ, ಮಾಡ್ಬೋದು.
ಸರ್, ಅಲ್ಲಿ ಉತ್ತರ ಕೊಡ್ತೀನಿ ಸವಾಲಿಗೆ.
ಅವ್ರ ಸವಾಲಿಗೆ ನಾವು ಉತ್ತರ ಕೊಡೋಕೆ ರೆಡಿ ಇದ್ದೀವಿ. ಯಾಕಂತಂದರೆ ನಮ್ಮ ಜನ ನಮ್ಮ ಹತ್ರ ನಮ್ಮ ಇದ್ದಾರೆ, ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿದೀವಲ್ಲ, ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಜನಗಳು ನಮ್ಮ ಹತ್ರ ಇವತ್ತು ಹೆಣ್ಣು ಮಕ್ಕಳು ಅವ್ರು ಏನೇ ಹೇಳಿದ್ರು ಶೋಷಿತ ಸಮುದಾಯಗಳು ಮಾತ್ರ ಯಾವುದೇ ಕಾರಣಕ್ಕೂ BJPಗೆ ವೋಟ್ ಮಾಡಲ್ಲ. ನಾವು ಮಾಡೋದು ಯಾರಿಗೆ? ಕಾಂಗ್ರೆಸ್ಗೆ. ಶೋಷಿತ ಸಮುದಾಯಗಳು ಮೇಲ್ವರ್ಗದವ್ರು ಹೇಳ್ಬೋದು, ಮೇಲ್ವರ್ಗದವ್ರು ಇಲ್ಲಿ ಎಷ್ಟು ಪರ್ಸೆಂಟ್ ಅವ್ರೆ ಅಂತ ಈಗೆಲ್ಲ ಘೋಷಣೆ ಮಾಡ್ಕೊಂಡ್ರು. ಆ ಬ್ರಾಹ್ಮಿನ್ಸು ಇರೋದು ರಾಷ್ಟ್ರದಲ್ಲಿ ಬರೀ 2%, 2%ಗೆ 10% ಮೀಸಲಾತಿ ಘೋಷಣೆ ಮಾಡ್ಕೊಂಡ್ರು.
ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಓಟ್ ಕೊಡ್ಬೋದು ಸರ್ ಕಾಂಗ್ರೆಸ್?
ಯಾರು ನಮ್ಮ ಹತ್ರನ? ನಾವು ಇವತ್ತಿಂದಲ್ಲ, 83ರಿಂದನೂ ನನ್ನ ಪಂಚಾಯತಿ ವ್ಯಾಪ್ತಿನಲ್ಲಿ
ಹೋಬಳಿವಾರು
ಹೋಬಳಿವಾರಿಗಿಂತ ನನ್ನ ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ಅಂತಂದರೆ ಕನಿಷ್ಠ 20% ಮಾತ್ರ ಅದ ಬೇರೆ ಪಕ್ಷಕ್ಕೆ ಹೋದ ಹೊರತು ಎಲ್ಲ ಪಾರ್ಟಿನ ಸೇರಿಸಿ ನಾವು 80% ನಾವು ಕಾಂಗ್ರೆಸ್ಗೆ ಇವತ್ತೊಂದು ನಾವು ಸಿದ್ದರಾಮಯ್ಯನವರು ಅವ್ರು JDS ಅಂತಿದ್ದಾಗ, ಜನತಾ ಪಕ್ಷ ಅಂದಿದ್ದಾಗಲೂ ಅವ್ರು ಏನು ಬಂದರು ಅವ್ರು ಆ ದಿನಲ್ಲಿ ಬರ್ತಾರೆ, ಆ ದಿನ ಮುಖಾಂತರನೇ ಅವ್ರು ಇವತ್ತು ಹಂಗೆ ಕೊಡ್ತಾಯಿದ್ದೀವಿ,
ಲೀಡು 80%.
ಕಳೆದ ವಿಧಾನಸಭಾ.
ನಾಳೆನೂ ಕೊಡ್ತೀವಿ.